ಕೈಯಾಗ ಹಿಡಿದು ತೋರಿಸಿ ಇಲ್ಲೇ ಅದಾನ ಅಂತ ಹೇಳಿ.
ಆ ಮೂರು ಮಂದಿ ತೋರ್ಸ್ರಪ್ಪ ಕನ್ನಡದವ್ರ.
ಇನ್ನೊಂದು ಮಾತ್ರಿ, ಈಗ ಮೊಹರಂ ಚಾಲು ಐತಿ.
ಮತ್ತೆ ಯಾವ್ದ್ರಿ? ಹಾ, ಮೊಹರಂ ಚಾಲು ಆಗಿದ್ರಲ್ಲ.
ಆ ದಿ ಅಂದ್ರೆ ಇಪ್ಪತ್ತೇಳನೇ ತಾರೀಕು ಗುದ್ಲಿ ಬಿದ್ದು, ಇಪ್ಪತ್ತೇಳಕ್ಕೆ ಬಿದ್ದು.
ಹೌದ್. ಹೌದ್ರಿ, ಬಿದ್ದವ್ರಲ್ಲ.
ಆ ಮತ್ತ ಮೇಲಾಗಿ ದೇವ್ರ ಕೂತಿತ್ತಪ್ಪ ಅಂತ ಹೇಳ್ತಾರ.
ಹಾ, ಹೌದು ಹೌದ್ರಲ್ಲ,
ದೇವ್ರ ಕೂತು ಅಂತಾರ, ನಿನ್ನೆ ದೇವ್ರ ಕೂತು ಅಂತ ಹೇಳ್ತಾರ.
ಹೇಳ್ತಾರ್ಲಿ.
ದೇವ್ರ ಕುತ್ತಾವತ್ ಹೇಳಿ ದೈವದವ್ರು ಹೇಳ್ಬೇಕಾದ್ರೆ ಇಡ್ ದಿವ್ಸ ತಕ ದೇವ್ರೇನ ತಿರುಗಾಡ್ತಿತ್ತೋ, ಎಲ್ಲಿ ಓಡಾಡ್ಲಕತ್ತಿತ್ತೋ, ಈಗ ಕುಂಡ್ರಲಕ್ಕದ ತೆಳಗ.
ಹಾ ಹಾ, ಮತ್ತೆ ಎಲ್ಲಿ ಮಕ್ಕೊಂಡಿತ್ತು?
ದೇವ್ರ ಕೂತು ಅಂತ ಹೇಳ ಯಾಕಂದಾರ?
ಯಾಕಂದಾರು?
ಮತ್ತ ದೇವರ ಎಬ್ಸಾಗಿ ಎಬ್ಸಿದೀವಿ ಅಂತ ಹೇಳ್ತಾರ.
ಹೌದು, ಮತ್ತ ಅಲ್ಲಿಂದ
ಮಂದಿ ಕೈಯಾಗ ಬಂದ ದೇವ್ರ ತೆಳಗ್ ಕುಂಡಿರ್ತದ, ಯಾರೇ ಎಬ್ಸನ್ಲಿ ಎದ್ದು ನಿಂದಿರ್ತತಿ ಗಂಡ ದೇವ್ರ, ನೀ ಹೆಂಗ ದೊಡ್ಡವ ಆಗ್ತಿ?
ಏ ನೀ ದೊಡ್ಡವ ಅಲ್ಲೇ ತಮ್ಮ, ನಮ್ಗಿಂತ ಸಣ್ಣವ್ ನೀ.
ನಾ ಎಬ್ಬಿಸಿದ ಬಳಕ ನೀ ಎಳವ, ನಾವು ಕುಣಿಸಿದ ಬಳಕ ನೀ ಕುಂಡ್ರಾವ.
ಹೌದಲ್ಲ, ಕೊಂಡ್ರಾವ ಎಲ್ಲಿದ್ದಾನೆ ಹೇಳ ಲಕ್ಷ್ಮಣ.
ಆ ಹೇಳಿದಾನ ದೇವ್ರು. ಆದಿಶಕ್ತಿ ಮಾಡತೀವ ನೆನಪ, ಕೈಯಾಗ ಹಿಡದ ನಾನು ಡಪ್ಪ, ಕೈಯಾಗ ಹಿಡದ ನಾನು ಡಪ್ಪ. ಏ ನಡೆಯಬೇಕು ಸಂಪ ಗಾಯನ ನಡೆಯಬೇಕು, ಗಾಯನ ನಡೆಯಬೇಕು ಸಂಪ. ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರಪ, ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರಪ. ಏ ಊರ ಜಗದ ಜಂಪ, ಬಾಳಿಗೇರಿ ಊರ ಜಗದ, ಬಾಳಿಗೇರಿ ಊರ ಜಗದ ಜಂಪ. ಮಾಸಪ್ತಿಗೆ ಏರಿಸಿದಂಗೋ ಗಲೀಪ, ದೇವಿಗೆ ಏರ್ಸಿವ ಗಲೀಪ. ಹ್ಮ್ ಏನ್ ಹೇಳತ್ತೀರಿಪ್ಪ ನಮ್ಮ ಸರಿಜೋಡಿ ಕಲಾವಿದ್ರು?
ಏನ್ ಬರಾನ ಗಣಪತಿ ಸ್ತೋತ್ರ ಮಾಡ್ತಾನೆ ಬಾ.
ಹಾ, ಗಣಪತಿ ಸ್ತೋತ್ರ ಮಾಡ್ಲತ್ಯಾರ, ಮತ್ತ ಮೇಲಾಗಿ ಹೇಳತ್ಯಾರ.
ಹಾ, ಏನಂತ ಹೇಳ್ತಾನ್ರಿ?
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೀನ್ರಿ, ಈ ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಹೌದು ಬಾ,
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ.
ಹೌದು
ಇನ್ನ ದೇವ್ರ ಹೇಳಿ ನಡ್ಕೊಂಡವಂಗ ಸಿಕ್ಕ ಸಿಗ್ತಾನೋ
ಅಂತ ಹೇಳ್ತಾನೆ ಬಾ.
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗಿದು ಹೇಳ್ತಾನ, ದೈವ ಇದ್ದಲ್ಲಿ ದೇವ್ರು ಇರ್ತಾನಂತ ಹೇಳ್ರಿ.
ಹೌದಾ? ಆ ಹೇಳಿದ್ರಲ್ಲ.
ಆ ಅವ ಇರ್ಲಿ ಇರ್ಲಾರ್ದ ಹೋಗ್ಲಿ, ಒಟ್ಟ ನಾ ದುಡ್ಕೋತನೋ ಅಂತ ಹೇಳ ಅತ್ಯಾರ ಗಂಡ ಹಾಡವ್ರ.
ಹೌದ. ಹೋಗ್ಲಿ ಅವ. ಹೌದು ಹೌದವ.
ಅವ ಸಿಕ್ಕರು ಬತ್ತು ಸಿಗದಿದ್ರು ಬತ್ತು ದುಡ್ಕೋತೀವತ್ ಹೇಳ ಅತ್ಯಾರ.
ಹೌದ್ರಲ್ಲ. ಹೇಳ್ತಾರ್ರಿ.
ಮತ್ತ ದೇವ್ರ ಸಿಕ್ಕರ್ನು ದುಡಿತನು ಸಿಗಲಿಕ್ಕೂ ದುಡಿತನ ಅಂತ ಹೇಳ್ತಿ.
ಹಾ ಹೇಳ್ತಾನೆ ಅವ.
ದೇವ್ರಿಗೆ ನೀ ದುಡಿಬೇಕಾದ್ರ ಇಲ್ಲಿ ಬಂದ ಯಾಕೆ ದುಡಿದು ಕೊಳೆಂಬಿದ್ದಿ ತಲೆ ಕಣದಾಳ ಊರಾಗ ದೇವ್ರ ನೆನಕೋತ ಅಲ್ಲೇ ದುಡಿಬೇಕಾಗಿತ್ತಲ್ಲ.
ಹಾ ಏನ್ ಮಾಡ್ಬೇಕ್ರಿ? ಅಲ್ಲೇ ಕುಂಡ್ರಬೇಕಾಗಿದ್ರು ಮೂರು ಮಂದಿ.
ಅಲ್ಲಿ ಪರಮಾತ್ಮ ಒಗಿತಿದ್ದ ನೋಡ್ತೀನಿ ಬೆಳಕಿಂಡಿಯಾಗಿಂದ ರೊಕ್ಕ ಅದು ಹೊರಗ.
ಹೌದು ಹೌದಲ್ಲ.
ಇಲ್ಲಿ ಪಗಾರ ಕೊಡ್ತಾರೋ ದುಡಿಬೇಕಾಗ್ಯದ.
ಹೌದ್ರಲ್ಲ.
ನಿನಗ ಒಂದ್ ರೂಪಾಯಿ ಕಮ್ಮಿ ಕೊಟ್ರೆ ಯಾರು ದುಡಿಯಂಗಿಲ್ಲ.
ಏ ಎಲ್ಲಿದು ಏ ಇನ್ನ ಕೊಡ್ರಿ ಅಂತ ನೀವು.
ಅದಕ್ಕೆ ಹಂಗ ನಾವು ದುಡದ ಬಳಕ ನಮ್ಮ ಮನೆಯಲ್ಲಿ ಹೊತ್ತಿದ್ದು ಅಂದ್ರೆ ದೇವ್ರ ಕೆಲಸ ಇದ್ರಾಗಿಲ್ಲ.
ಹಾ ಹೆಂಗ್ರಿ? ಏನು ಪಾಲನೆ ಇಲ್ಲ ತಂಗಿ.
ಆಹಾ, ಅದಕ್ಕೆ ದೇವ್ರ ಅದಾನ, ದೇವ್ರ ಪರಮಾತ್ಮ ಅಂದ್ರೆ ಹೆಚ್ಚಿನವ ಅದಾನೋ.
ಹೌದಲ್ಲ. ಹೌದು
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಭಗವಂತ ಹುಟ್ಟಿಸಿಬಿಟ್ಟಾನೋ.
ಅಂತ ಹೇಳ್ತಾನ.
ಪರಮಾತ್ಮನ ಬೆಳೆಸಲಾಕ ಯಾವ ನಮ್ಮ ರಾಯಭಾಗ ತಾಲೂಕ ಜಿಲ್ಲಾ ಬೆಳಗಾವಿ ಕಣದಾಳ ಗ್ರಾಮದಿಂದ ಲಕ್ಷ್ಮಣ ಬಂದನ್ರಿಪ್ಪ.
ಬಂದಾರ್ರಿ ಮೂರು ಮಂದಿ ಬಂದಾರ್ಲ.
ಏನ್ರಿ ಪರಮಾತ್ಮನಿಂದನ ಜಗ ಹುಟ್ಟೈತಿ ಅಂತ ಹೇಳೋದಕ್ಕೆ ಬಂದಾರ.
ಹಾ ಬಂದಾರ್ರಿ ಮೂರು ಮಂದಿ.
ಪರಮಾತ್ಮ ಜಗ ಹುಟ್ಟಿಸ್ಯಾನ ಕರೆ, ಏನ ಒಬ್ಬ ಹುಟ್ಟಿಸ್ಯಾನೋ, ಏನ ಮಗಲಾಗ ಒಂದ ಸಕ್ಕರೆ ಗೊಂಬೆ ಅದು ತಗೊಂಡು ತಯಾರು ಮಾಡ್ಯಾನೋ?
ಹಾ ಹೌದು ಬೇಕಲ್ಲ.
ಒಬ್ಬನಿಂದ ಆಗೈತೇನೋ?
ಇಲ್ಲ.
ಒಬ್ಬನಿಂದ ಆಗಿತ್ತಂದ್ರ ಕಡ ತುಡಿ ನಾನ ಹಿಂಗ ತಯಾರು ಮಾಡಿನಿ ಅಂತ ಬಂದ ಸಿದ್ಧಾಂತ ಹೇಳ.
ಹೌದು ಹೌದ್ರಲ್ಲೇ.
ವೇದಾಂತ ಬೇರೆ ಸಿದ್ಧಾಂತ ಬೇರೆ.
ಹೌದು.
ನೋಡಿ ಬಂದನಿ ಅನ್ನೋದಕ್ಕೆ ವೇದಾಂತ, ಇಲ್ಲೇ ಐತಿ ಕಣ್ಣಿಗೆ ಕಾಣ್ತತಿ ಅನ್ನೋದಕ್ಕೆ ಸಿದ್ಧಾಂತ.
ವೇದಾಂತ. ಹೌದವ.
ಪರಮಾತ್ಮ ದೊಡ್ಡವದಾನಂದ ಅಂದ್ರ ಭಾಳ ಏನು ಹೆಚ್ಚು ಹೇಳಲ್ಲ.
ಏನ್ ಬ್ಯಾಡ್ರಿ.
ಇಂದ ಹೊತ್ತ ಮಣಗುತಕ ನಮ್ಮ ಗುಬ್ಬ್ಯಾಡ ಗ್ರಾಮದೊಳಗ ಅವನ ಕೈಯಾಗ ಹಿಡಿದು ತೋರಿಸಿ ಇಲ್ಲೇ ಅದಾನಂತ ಹೇಳಿ.
ಆ ಮೂರು ಮಂದಿ ತೋರ್ಸ್ರಪ್ಪ ಕನ್ನಡದವ್ರ.
ಇನ್ನೊಂದು ಮಾತ್ರಿ, ಈಗ ಮೊಹರಂ ಚಾಲು ಐತಿ.
ಮತ್ತೆ ಯಾವ್ದ್ರಿ? ಹಾ ಮೊಹರಂ ಚಾಲು ಆಗಿದ್ರಲ್ಲ.
ಆ ದಿ ಅಂದ್ರೆ ಇಪ್ಪತ್ತೇಳನೇ ತಾರೀಕು ಗುದ್ಲಿ ಬಿದ್ದು, ಇಪ್ಪತ್ತೇಳಕ್ಕೆ ಬಿದ್ದು.
ಹೌದ್ ಹೌದ್ರಿ. ಬಿದ್ದವ್ರಲ್ಲ.
ಆ ಮತ್ತ ಮೇಲಾಗಿ ದೇವ್ರ ಕೂತಿತ್ತಪ್ಪ ಅಂತ ಹೇಳ್ತಾರ.
ಹಾ ಹೌದು ಹೌದ್ರಲ್ಲ.
ದೇವ್ರ ಕೂತು ಅಂತಾರ, ನಿನ್ನೆ ದೇವ್ರ ಕೂತು ಅಂತ ಹೇಳ್ತಾರ.
ಹೇಳ್ತಾರ್ಲಿ.
ದೇವ್ರ ಕುತ್ತಾವ ಅಂತ ಹೇಳಿ ದೈವದವ್ರು ಹೇಳ್ಬೇಕಾದ್ರೆ ಇಡ್ ದಿವ್ಸಕ್ಕ ದೇವ್ರೇನ ತಿರುಗಾಡ್ತಿತ್ತೋ, ಎಲ್ಲಿ ಓಡಾಡ್ಲಕತ್ತಿತ್ತೋ, ಈಗ ಕುಂಡ್ರಲಕ್ಕದ ತೆಳಗ.
ಹಾ ಹಾ ಮತ್ತೆ ಎಲ್ಲಿ ಮಕ್ಕೊಂಡಿತ್ತು?
ದೇವ್ರ ಕೂತು ಅಂತ ಹೇಳ ಯಾಕಂದಾರ?
ಯಾಕಂದಾರು?
ಮತ್ತ ದೇವರ ಎಬ್ಸಾಗಿ ಎಬ್ಸಿದೀವಿ ಅಂತ ಹೇಳ್ತಾರ.
ಹೌದು ಮತ್ತ ಅಲ್ಲಿಂತ
ಮಂದಿ ಕೈಯಾಗ ಬಂದ ದೇವ್ರ ತೆಳಗ್ ಕುಂಡಿರ್ತದ, ಯಾರೇ ಎಬ್ಸಂಡ್ಲೆ ಎದ್ದು ನಿಂದಿರ್ತತಿ ಗಂಡ ದೇವ್ರ. ನೀ ಹೆಂಗ ದೊಡ್ಡವ ಆಗ್ತಿ?
ಏ ನೀ ದೊಡ್ಡವ ಅಲ್ಲೇ ತಮ್ಮ, ನಮ್ಗಿಂತ ಸಣ್ಣವ್ ನೀ.
ನಾ ಎಬ್ಬಿಸಿದ ಬಳಕ ನೀ ಎಳವ, ನಾವು ಕುಣಿಸಿದ ಬಳಕ ನೀ ಕುಂಡ್ರಾವ.
ಹೌದಲ್ಲ.
ಆ ಎಲ್ಲಿದಾನ ದೇವ್ರು?
ಕೊಂಡ್ರಾವ್ ಎಲ್ಲಿದ್ದಾನೆ ಹೇಳ ಲಕ್ಷ್ಮಣ.
ಶಾನೆ ಬಾಳದಾರಿ ನೋಡುನು, ಏನೇನ್ ಹೇಳ್ತಾರೆ ಏನೇನಿಲ್ಲ.
ಹಾ ಹಾ ನೋಡು ನೀವ.
ಪ್ರಥಮದೊಳಗೆ ಈ ಮೊಹರಂ ಅನ್ನುವಂಥದ್ದು ತಯಾರಿ ಎಲ್ಲಿ ಆತ?
ಪ್ರಥಮದಲ್ಲಿ ಏನಾಯ್ತು? ಹಾ ಎಲ್ಲಿದಿಂದ ಉಚ್ಚಾರ ಐತಿ ಇದು?
ಈಗ ಬಿಡ್ರಿ, ನಾವು ಮನುಷ್ಯರ ಮಾಡ್ತೀವಿ ಖರೆ, ಇದ್ರಕಿ ಮೊದಲು ಯಾವಾಗ ತಯಾರಾತಿದ?
ಹೌದು ಮೊಹರಂ ಎಲ್ಲಿದಿಂದ ತಯಾರಾತ?
ಏನ ನೋಡಿ ತಯಾರಾತು, ಎದ್ರ ಸಂಬಂಧ ಮೊಹರಂ ಅಂದಾರ ಇದಕ್ಕ?
ಹೌದು ಹೌದು ಮೊಹರಮ್ಮ ಏನು ನೋಡೋಣ ಏನ್ ಹೇಳ್ತಾನೆ ಅವ.
ಮೊಹರಂ ಅಂದ್ರೆ ಇದ್ರ ಅರ್ಥ ಏನ? ಶಾನೆ ಅದಾರ.
ಮೈಕ್ ಕೋರಿ.
ಅಲ್ಲಿ ಯಾರ ಅಲ್ಲಿ ಇಲ್ಲಿ ಯಾರ?
ಸಭಾ ಸಭಿಕರಿಗೆ ಶಿರವಾಗಿ ಹೇಳು,
ಹೌದು ಬಾ.
ಏ ದೈವ ದೇವರ ತಾಯಿ ತಂದೆ,
ತಂದೆ ಹೌದು.
ಏ ಮನೆಯಲ್ಲಿ ದೇವರಿದ್ದ ಮರತ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಾವದು.
ಅರಿವಿಗೆ ಬೇದು ಗೆ ಆಗ
ಏ ಮನೆಯಲ್ಲಿ ದೇವರಿದ್ದ ಮರತ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಾವದು.
ಅರಿವಿಗೆ ಬೇದು ಗೆ ಆಗ ಆಗ.
ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ, ಭಕ್ತಿ ಬೇಕು
ಮೊದಲ
ಪೋಕ್ತ ಮಾನವನಲ್ಲಿ, ಪೋಕ್ತ ಮಾನವ ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರ.
ಹೊಡಿ ಹೊಲೆ
ಏ ಯುಕ್ತ ಮಾನವನ ಕರ್ತವ್ಯ, ಏ ನೀತಿ ನೇಮಾಯ್ತಿ ಸೌಮ್ಯ ಸದಾಚಾರ, ಈ ಭವ್ಯ ಏ ನೀತಿ ನೇಮಾಯ್ತಿ ಸೌಮ್ಯ ಸದಾಚಾರ, ಈ ಭವ್ಯ
ಆಗ.
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ
ಏನ್ ಮಾಡ್ಬೇಕು?
ಏ ನಿನ್ನ ಆಯುಷ್ಯ ಕಳೆಬೇಡ ದೇವ. ಏ ನಾನು ನೀನು ಎಂಬ ಅಹಂಕಾರ, ಇವರೇನ ಹಾಡ್ತಾರಂದ ಕಾವ್ಯ ಕೇಳತೊಂದ ಕಾವ್ಯ. ಏ ನಾನು ನೀನು ಎಂಬ ಅಹಂಕಾರ, ಇವರೇನ ಹಾಡ್ತಾರಂದ ಕಾವ್ಯ ಕೇಳತೊಂದ ಕಾವ್ಯ.
ಹಾಗೆ ಆಗ ಹಾಗೆ ಆಗ
ನಾನ್ಯಾರು ಎಲ್ಲಿಗೆ ಹೋಗೋದಿದನ,
ಅರಿಯಬೇಕು ಅರಿಯಬೇಕು ಅರಿಯಬೇಕು.
ಅಹಂಕಾರ ಬೀಜ ಉರಿಬೇಕು ಆಗಿಯ.
ಆಗ
ದೃಢ ಭಕ್ತಿದಿಂದ ನೀ ತ್ರಿಕಾಲದಲ್ಲಿ
ಕಾಲದಲ್ಲಿ ದುಡಿಬೇಕು ದುಡಿಬೇಕು ಯಾವತ್ತು ದುಡಿಬೇಕು. ಆ
ನಾವು ಒಂದೇ ಮಾರ್ಗ ಹಿಡಿಬೇಕು.
ಜಯಗ ಆಗ ಆ
ಏ ತನ್ನಂತೆ ಪರರೆಂದು ಭಾವಿಸಿ ನಡೆದವರು ತನ್ನಂತೆ
ಭಾವಿಸಿ ನಡೆದವ ತನ್ನಂತೆ ಪರವೆಂದು ಭಾವಿಸಿ ನಡೆದರ ತನ್ನಂತೆ ತನ್ನಂತೆ ಆ ಆ
ತನ್ನಂತೆ ಪರರೆಂದು ಭಾವಿಸಿ ನಡೆದ
ಹೌದುವಾ?
ತನಗೆಂದು ಯಾವ ದೋಷ
ತಟ್ಟಲಾದು ಮನೆಯಲ್ಲಿ ದೇವರಿದ್ದ ಮರದ ಹುಡುಗಿದ ಎಲ್ಲಿ
ಮರಿಗೆ ಬಿದ್ದ ಸಿಗಬಾವದು ಆಗಿಯಾಗ.
ಹಾಗೆ ಹಾಗೆ. ಆ.